ನಮಸ್ಕಾರ, ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಜೂನ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರ ಪ್ರಜಾವಾಣಿ ದಿನಪತ್ರಿಕೆ ನೋಡ್ತಾ ಇದ್ದೀವಿ. ಇದರಲ್ಲಿ ಆ, ಬೆಂಗಳೂರು ಮತ್ತೆ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ವಿಷಯಗಳಿವೆ. ಹೊಸ ಮನೆಗಳ ಯೋಜನೆ, ಶಾಲೆಗಳಲ್ಲಿ ಹೊಸ ರೂಲ್ಸ್, ಯೋಗ ದಿನದ ಸಂಭ್ರಮ, ಆಮೇಲೆ ಕೆಲವು ಕ್ರೈಮ್ ರಿಪೋರ್ಟ್ಸ್ ಕೂಡ ಇವೆ. ನಮ್ಮ ಉದ್ದೇಶ ಏನು ಅಂದ್ರೆ ಈ ಸುದ್ದಿಗಳ ಆಳಕ್ಕೆ ಇಳಿದು ಮುಖ್ಯವಾದ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದು. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ. ಈ ಪೇಪರ್ ನೋಡಿದ್ರೆ ಇವತ್ತಿನ ನಮ್ಮ ಸಮಾಜದ ಒಂದು ಒಂದು ಚಿತ್ರಣ ಸಿಗುತ್ತೆ. ಒಂದ್ ಕಡೆ ಡೆವಲಪ್ಮೆಂಟ್ ಮಾತು ಕೇಳಿಸುತ್ತೆ, ಇನ್ನೊಂದು ಕಡೆ ಚಾಲೆಂಜಸ್ ಕೂಡ ಕಾಣಿಸ್ತವೆ.
ಹ್ಮ್
ಸರ್ಕಾರಿ ಯೋಜನೆಗಳು ಇರ್ಬೋದು, ಎಜುಕೇಷನಲ್ಲಿ ಆಗ್ತಿರೋ ಬದಲಾವಣೆಗಳು, ಜನರ ಆರೋಗ್ಯದ ಬಗ್ಗೆ ಕಾಳಜಿ, ಸೇಫ್ಟಿ ಪ್ರಶ್ನೆಗಳು, ಎಲ್ಲವೂ ಒಂದಕ್ಕೊಂದು ಹೇಗೆ ಲಿಂಕ್ ಆಗಿದೆ ಅಂತ ನೋಡೋಣ.
ಮೊದಲಿಗೆ ವಸತಿ ಬಗ್ಗೆ ಮಾತಾಡೋಣ. ಕರ್ನಾಟಕ ಗೃಹ ಮಂಡಳಿ ಅಂದ್ರೆ ಕೆಎಚ್ಬಿ ಅವರು ಬೆಂಗಳೂರಿನ ಸೂರ್ಯನಗರ ಫೋರ್ತ್ ಫೇಸಲ್ಲಿ ಡ್ಯೂಪ್ಲೆಕ್ಸ್ ಮನೆಗಳನ್ನ ಕಟ್ಟಿದ್ದಾರೆ. ಸೇಲ್ಗೆ ಇಟ್ಟಿದ್ದಾರೆ. ತ್ರೀ ಬೆಡ್ರೂಮಿಂದ ಫೋರ್ ಬೆಡ್ರೂಮ್ವರೆಗೂ ಆಪ್ಷನ್ಸ್ ಇದೆ. ರೇಟ್ ನೈಂಟಿ ನೈನ್ ಲಕ್ಷದಿಂದ ಶುರುವಾಗಿ ಒನ್ ಪಾಯಿಂಟ್ ಏಟ್ ಫೈವ್ ಕೋಟಿವರೆಗೂ ಇದೆ. E V charging, rain water harvesting ಈ ತರ ಫೆಸಿಲಿಟೀಸ್ ಎಲ್ಲ ಇದೆಯಂತೆ.
ಹೌದು, ಈ ಏರಿಯಾ ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾಗೆ ಹತ್ರ ಇದೆ. ಜೊತೆಗೆ ಆ ಎಸ್ ಟಿ ಆರ್ ಆರ್ ಇದೆಯಲ್ಲ, ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್, ಅದರ ಕನೆಕ್ಟಿವಿಟಿ ಕೂಡ ಸಿಗುತ್ತೆ. ಇದು ಸಿಟಿ ಬೆಳೀತಿದೆಯಲ್ಲ, ಅದಕ್ಕೆ ತಕ್ಕ ಹಾಗೆ ಮನೆಗಳ ಬೇಡಿಕೆ ಪೂರೈಸೋ ಒಂದು ಪ್ರಯತ್ನ ಅಂತ ಕಾಣಿಸುತ್ತೆ. ಆದ್ರೆ ಈ ರೇಟ್ ನೋಡಿದ್ರೆ ಇದು ಎಲ್ಲರಿಗೂ, ಅಂದ್ರೆ ಮಧ್ಯಮ ವರ್ಗದವರಿಗೆ ಎಟಕುತ್ತಾ ಅನ್ನೋ ಪ್ರಶ್ನೆ ಬರುತ್ತೆ. ಇದೇ ಪೇಪರಲ್ಲಿ ಡಿಎಸ್ ಮ್ಯಾಕ್ಸ್, ಆಶೀರ್ವಾದ್ ಪ್ರಾಪರ್ಟೀಸ್, ಬೇರೆ ಪ್ರೈವೇಟ್ ಬಿಲ್ಡರ್ಗಳ ಜಾಹೀರಾತನೂ ಇದೆ. ಕಾಂಪಿಟೇಷನ್ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್ ಸರಿ, ಈಗ ಎಜುಕೇಶನ್ ಕಡೆಗೆ ಬರೋಣ. ಸರ್ಕಾರಿ ಮತ್ತೆ ಏಡೆಡ್ ಸ್ಕೂಲ್ಸಲ್ಲಿ ಈ ವರ್ಷದಿಂದ ಇ ಅಟೆಂಡೆನ್ಸ್ ಕಂಪಲ್ಸರಿಯಂತೆ. ಅದಕ್ಕೆ ಐದು ಕೋಟಿ ರೂಪಾಯಿ ಖರ್ಚು ಮಾಡಿ ಆ ಫೇಸ್ ರೆಕಗ್ನಿಷನ್ ಟೆಕ್ನಾಲಜಿ ಯೂಸ್ ಮಾಡ್ತಾರಂತೆ.
ಹ್ಮ್ ಮುಖ ಗುರುತಿಸೋರು.
ಹೌದು.
ಇದರಿಂದ ಫೇಕ್ ಅಟೆಂಡೆನ್ಸ್ ತಪ್ಪುತ್ತೆ, ಕ್ವಾಲಿಟಿ ಎಜುಕೇಷನ್ ಕೊಡೋಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದು ವಿಷಯ ಅಂದ್ರೆ, ಸಚಿವ ಮಧು ಬಂಗಾರಪ್ಪ ಹೇಳಿರೋ ಪ್ರಕಾರ ಜಾತಿ ಗಣತಿ ಕೆಲಸಕ್ಕೆ ಟೀಚರ್ಸ್ ಬದಲಿಗೆ ಹೊರಗುತ್ತಿಗೆ, ಅಂದ್ರೆ ಔಟ್ಸೋರ್ಸಿಂಗ್ ಮಾಡೋ ಯೋಚನೆ ಇದೆಯಂತೆ ಸರ್ಕಾರಕ್ಕೆ.
ಈ ಟೆಕ್ನಾಲಜಿ ತರೋದು ಒಂದ್ ಕಡೆ, ಇದೊಂದು ಒಳ್ಳೆ ಸ್ಟೆಪ್ ಇರಬಹುದು. ಆದರೆ ಇದೇ ಟೈಮಲ್ಲಿ ಇನ್ನೊಂದು ರಿಪೋರ್ಟ್ ಕೂಡ ಬಂದಿದೆ. ರಾಜ್ಯದ ಹಲವು ಕಡೆ, ಎಸ್ಪೆಷಲಿ ಕೊಪ್ಪಳ, ಯಾದಗಿರಿ, ಗದಗ ಜಿಲ್ಲೆಗಳಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿ ಹಾಸ್ಟೆಲ್ಗಳ ಸ್ಥಿತಿ ಇದೆಯಲ್ಲ, ಅದು ಅದು ತುಂಬಾ ಕೆಟ್ಟದಾಗಿದೆ ಅಂತ.
ಓ ಹೌದಾ?
ಏನ್ ಪ್ರಾಬ್ಲಮ್ ಅಂತೆ?
ಬೇಸಿಕ್ ಫೆಸಿಲಿಟೀಸ್ ಇಲ್ಲ, ಟಾಯ್ಲೆಟ್ಗೆ ಬಾಗಿಲಿಲ್ಲ, ಕ್ಲೀನ್ ಇಲ್ಲ, ಊಟ ಸರಿಯಿಲ್ಲ, ಹುಳ ಹಿಡಿದಿರೋ ಸಾಮಾನು, ಈ ತರಹ ಕಂಪ್ಲೇಂಟ್ಸು. ರಾಜ್ಯದಲ್ಲಿ ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಮಕ್ಕಳು ಈ ಹಾಸ್ಟೆಲ್ ಮತ್ತೆ ವಸತಿ ಶಾಲೆಗಳಲ್ಲಿ ಇದ್ದಾರೆ.
ಹಾಗಾದರೆ ಒಂದು ಕಡೆ ಟೆಕ್ನಾಲಜಿಗೆ ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ, ಇನ್ನೊಂದು ಕಡೆ ಮಕ್ಕಳಿಗೆ ಮೂಲ ಸೌಕರ್ಯನೇ ಸರಿಯಿಲ್ಲ ಅಂದ್ರೆ ಹೇಗೆ?
ಇದು
ಇದು ಇದು ಸರಿಯಿಲ್ಲಲ್ವಾ? ಹೌದು, ಇದೇ ಇದೇ ನಾವು ಗಮನಿಸಬೇಕಾದ ಪಾಯಿಂಟ್. ಒಂದು ಕಡೆ ಟೆಕ್ನಾಲಜಿ ಮುಂದುವರಿತಿದೆ, ಇನ್ನೊಂದು ಕಡೆ ಬೇಸಿಕ್ ಅಗತ್ಯಗಳೇ ಪೂರೈಕೆ ಆಗ್ತಿಲ್ಲ. ಅಧಿಕಾರಿಗಳು ಹೇಳ್ತಾರೆ ಹಾಸ್ಟೆಲ್ ರಿಪೇರಿಗೆ ಟೆಂಡರ್ ಕರೆದಿದ್ದೇವೆ ಅಂತ. ಆದರೆ ಅದು ಯಾವಾಗಾಗುತ್ತೆ, ಹೇಗಾಗುತ್ತೆ ಅನ್ನೋದು ಮುಖ್ಯ.
ಸರಿ, ಮುಂದಿನ ವಿಷಯಕ್ಕೆ ಹೋಗೋಣ. ಜೂನ್ ಇಪ್ಪತ್ತೊಂದು ಇಂಟರ್ನ್ಯಾಷನಲ್ ಯೋಗ ಡೇ. ಬೆಂಗಳೂರಿನಲ್ಲಂತೂ ತುಂಬಾ ಆ, ಜೋರಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ವಿಧಾನಸೌಧ ಹತ್ರನೇ ಸುಮಾರು ಮೂರು ಸಾವಿರ ಜನ ಸೇರಿದ್ರಂತೆ. ಯೂನಿವರ್ಸಿಟಿಗಳು, ಫ್ಯಾಕ್ಟ್ರಿಗಳು, ಆಸ್ಪತ್ರೆಗಳು ಎಲ್ಲ ಕಡೆ ಮಾಸ್ ಯೋಗ ನಡೆದಿದೆ.
ಹ್ಮ್ ಅಕ್ಷರ ಯೋಗ ಕೇಂದ್ರದವರು ಹದಿಮೂರು ಗಿನ್ನೆಸ್ ರೆಕಾರ್ಡ್ ಮಾಡಿದ್ದಾರೆ ಅಂತ ಇದೆ. ಐವತ್ತಕ್ಕೂ ಹೆಚ್ಚು ದೇಶಗಳಿಂದ ಜನ ಬಂದಿದ್ರು ಅಂತ. ಇದು ಯೋಗ ಎಷ್ಟು ಪಾಪ್ಯುಲರ್ ಆಗಿದೆ ಗ್ಲೋಬಲಿ ಅಂತ ತೋರಿಸುತ್ತೆ. ಮತ್ತೆ ಜಯದೇವ್ ಹಾಸ್ಪಿಟಲ್ ಅಂತ ಕಡೆನೂ ಯೋಗ ಮಾಡಿಸೋದು ಅಂದ್ರೆ ಹೆಲ್ತ್ ಬಗ್ಗೆ, ಪ್ರಿವೆನ್ಷನ್ ಬಗ್ಗೆ ಜನರಲ್ಲಿ ಅರಿವು ಮೂಡ್ತಿದೆ ಅಂತನೂ ಅರ್ಥ.
ಇದೆಲ್ಲ ಪಾಸಿಟಿವ್ ನ್ಯೂಸ್. ಇದರ ಮಧ್ಯೆ ಕೆಲವು ಬೇರೆ ತರದ ಘಟನೆಗಳು ವರದಿಯಾಗಿವೆ. ಗುವಾಹಟಿಯಿಂದ ಚೆನ್ನೈಗೆ ಹೋಗ್ತಿದ್ದ ಇಂಡಿಗೋ ಫ್ಲೈಟ್ ಫ್ಯೂಯಲ್ ಕಡಿಮೆಯಾಗಿ ಬೆಂಗಳೂರಲ್ಲಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ಆಗಿದೆ.
ಓ, ಡಿಜಿಸಿಎ ತನಿಖೆಗೆ ಆರ್ಡರ್ ಮಾಡಿದೆ ಅಂತ ಇದೆ.
ಹೌದು. ಆಮೇಲೆ ಹೆಣ್ಣೂರಲ್ಲಿ ಒಬ್ಬ ಯುವಕ ಸೂಸೈಡ್ ಮಾಡ್ಕೊಂಡಿದ್ದಾನೆ. ವಯಸ್ಸಾದವರನ್ನ ನಂಬಿಸಿ ದುಡ್ಡು ವಸೂಲಿ ಮಾಡ್ತಿದ್ದ ಒಬ್ಬನ್ ಮೇಲೆ ಇನ್ನೊಂದು ಕೇಸಾಗಿದೆ. ಅವನ್ ಮೇಲೆ ಆಲ್ರೆಡಿ ಹದಿನಾರು ಕೇಸಿದೆಯಂತೆ.
ಅಯ್ಯೋ.
ಹಳೇ ದ್ವೇಷಕ್ಕೆ ಹೆಚ್ಎಎಲ್ ಹತ್ರ ಒಬ್ಬ ಯುವಕನ ಮೇಲೆ ಅಟ್ಯಾಕ್ ಆಗಿದೆ.
ಹ್ಮ್ ಇದಲ್ಲದೆ ಮಂಡ್ಯದ ಹತ್ರ ಕತ್ತರಘಟ್ಟ ಅಂತ ಊರಲ್ಲಿ ಒಬ್ಬ ದಲಿತ ಯುವಕನ ಸಾವು, ಅದು ಅನುಮಾನಾಸ್ಪದ ಅಂತ ಸಿಐಡಿ ತನಿಖೆಗೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಹೈ ಟೆನ್ಷನ್ ವೈರ್ ತಗುಲಿ ಒಂದು ಮಗು ತೀರಿ ಹೋದ ಘಟನೆ ಇದೆಯಲ್ಲ, ಅದರಲ್ಲಿ ಮನೆ owner, K P T C L, BESCOM, B B M P engineers ಎಲ್ಲರ ಮೇಲೂ ಕೇಸ್ ಹಾಕಿದ್ದಾರೆ, ನಿರ್ಲಕ್ಷ್ಯ ಅಂತ. ಇವೆಲ್ಲ ಬರೀ ಕ್ರೈಮ್ ರಿಪೋರ್ಟ್ಸ್ ಅಲ್ಲ, ಇದು ನಮ್ಮ ಸಿಸ್ಟಮ್ನ ಜವಾಬ್ದಾರಿ, ಜನರ ಸೇಫ್ಟಿ ಬಗ್ಗೆ ದೊಡ್ಡ ಪ್ರಶ್ನೆಗಳನ್ನ ಕೇಳುತ್ತೆ.
ಹ್ಮ್ ಹೌದು. ಈಗ ಕಲ್ಚರಲ್ ಸೈಡ್ ಬರೋದಾದ್ರೆ, ಮಾಜಿ ಪ್ರಧಾನಿ ದೇವೇಗೌಡ್ರಿಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಅವರ ಬಗ್ಗೆ ಪುಸ್ತಕನೂ ರಿಲೀಸ್ ಆಗಿದೆ. ಇನ್ನೊಂದ್ ಕಡೆ ಸಾಹಿತಿ ರಹಮತ್ ತರೀಕೆರೆ ಅವರು ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ.
ಏನ್ ಹೇಳಿದ್ದಾರೆ?
ಅವರು ಹೇಳೋದು, ನಮ್ಮ ರಾಜ್ಯಭಾಷೆ ಕನ್ನಡವನ್ನ ಶಾಲೆಗಳಿಂದಲೇ ಉಳಿಸ್ಬೇಕು, ಬೆಳೆಸ್ಬೇಕು, ಮತ್ತೆ ಶಿಕ್ಷಣ ಒಂದು ಬಿಸ್ನೆಸ್ ಆಗೋದನ್ನ ತಡಿಬೇಕು ಅಂತ.
ಹೌದು, ತರೀಕೆರೆ ಅವರ ಮಾತು ಈಗಿನ ಕಾಲಕ್ಕೆ ತುಂಬಾ ಮುಖ್ಯ ಅನಿಸುತ್ತೆ. ಗ್ಲೋಬಲೈಸೇಷನ್ನಿಂದಾಗಿ ಇಂಗ್ಲಿಷ್ ಪ್ರಭಾವ ಜಾಸ್ತಿ ಆಗ್ತಿದೆ. ಈ ಟೈಮಲ್ಲಿ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಮೌಲ್ಯಗಳನ್ನ ಅದನ್ನ ಹೇಗೆ ಕಾಪಾಡ್ಕೊಳ್ಳೋದು ಅನ್ನೋದು ದೊಡ್ಡ ಚಾಲೆಂಜ್. ಇದು ಬರೀ ಭಾಷೆ ಪ್ರಶ್ನೆ ಅಲ್ಲ, ನಮ್ಮ ಐಡೆಂಟಿಟಿ ಪ್ರಶ್ನೆನೂ ಹೌದು.
ಸರಿ, ಕೊನೆಗೆ ಸ್ಪೋರ್ಟ್ಸಲ್ಲಿ ಒಂದೆರಡು ಖುಷಿ ಸುದ್ದಿ. ಕ್ರಿಕೆಟ್ನಲ್ಲಿ ರಿಷಬ್ ಪಂತ್ ಇಂಗ್ಲೆಂಡ್ ವಿರುದ್ಧ ಸೆಂಚುರಿ ಹೊಡೆದಿದ್ದಾರೆ.
ಆ.
Good news.
ಮತ್ತೆ ನಮ್ಮ ನೀರಜ್ ಚೋಪ್ರಾ ಜಾವೆಲಿನ್ ಥ್ರೋ ಅಲ್ಲಿ ಪ್ಯಾರಿಸ್ ಡೈಮಂಡ್ ಲೀಗ್ನಲ್ಲಿ ಫಸ್ಟ್ ಬಂದಿದ್ದಾರೆ.
ಹ್ಮ್ ಯಾವಾಗ್ಲೂ ಟಾಪಲ್ಲೇ ಇರ್ತಾರವರು. ಖುಷಿಯಾಗುತ್ತೆ ಕೇಳಿ.
ಹೌದು. ಹಾಗಾದ್ರೆ ಇವತ್ತಿನ ಡೀಪ್ ಡೈವ್ನಲ್ಲಿ ಪ್ರಜಾವಾಣಿಯಿಂದ ನಾವು ಹಲವು ವಿಷಯಗಳನ್ನ ನೋಡಿದ್ವಿ. ಹೊಸ ಮನೆ ಯೋಜನೆಗಳು, ಸ್ಕೂಲಲ್ಲಿ ಟೆಕ್ನಾಲಜಿ, ಯೋಗಾದ ಸೆಲೆಬ್ರೇಷನ್, ಇದೆಲ್ಲ ಒಂದ್ ಕಡೆ. ಆದರೆ ಇನ್ನೊಂದ್ ಕಡೆ ಹಾಸ್ಟೆಲ್ಗಳ ಕಥೆ, ಸೇಫ್ಟಿ ಪ್ರಾಬ್ಲಮ್ಸ್, ಭಾಷೆ ಸಂಸ್ಕೃತಿ ಬಗ್ಗೆ ಚಿಂತೆಗಳು ಇವೂ ಇವೆ.
ನಿಜ. ಇವತ್ತಿನ ಚರ್ಚೆಯಿಂದ ನನಗನಿಸಿದ್ದು ಏನು ಅಂದ್ರೆ, ಪ್ರೋಗ್ರೆಸ್ ಮತ್ತೆ ಪ್ರಾಬ್ಲಮ್ಸ್ ಒಟ್ಟೊಟ್ಟಿಗೆ ನಡೀತಾ ಇವೆ. ದೊಡ್ಡ ದೊಡ್ಡ ಸ್ಕೀಮ್ಗಳು, ಟೆಕ್ನಾಲಜಿ ಎಲ್ಲ ಬರುತ್ತೆ. ಆದ್ರೆ ಅದರ ಬೆನಿಫಿಟ್ಸ್ ಕಟ್ಟಕಡೆಯ ವ್ಯಕ್ತಿಗೆ ತಲುಪ್ತಿದೆಯಾ? ಈ ಹಾಸ್ಟೆಲ್ ಸಮಸ್ಯೆ ತರ ಬೇಸಿಕ್ ಪ್ರಾಬ್ಲಮ್ಸ್ ರಿಪೋರ್ಟ್ ಆಗ್ತಿದೆಯಲ್ಲ, ಅದಕ್ಕೆ ಬರೀ ಅನೌನ್ಸ್ಮೆಂಟ್ ಸಾಕಾ ಅಥವಾ ಒಂದು ಟೈಮ್ ಬೌಂಡ್ ಆಕ್ಷನ್ ಬೇಕಾ? ಇದನ್ನ ನಾವೆಲ್ಲರೂ ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.
ಖಂಡಿತ. ಮುಂದಿನ ಡೀಪ್ ಡೈವ್ವರೆಗೆ ನಮಸ್ಕಾರ.